ಬರ್ಗುಡ್ಕ ಓಡ್ಬೋದಾಗಿತ್ತು ಮರ ಇಲ್ಲ ಅಂದಿದ್ರೆ. ಆಗಿದ್ದಾಗೋಗ್ಲಿ, ಓಡೇ ಬಿಡೋಣ. ಮಿಸ್ ಆದ್ರೆ ನೋಡ್ಕೊಳ್ಳೋಣ. ನಾನೇ ಬಿದ್ದಿದ್ದೆ ಅಲ್ಲ, ಬೀಳೋದ್ ನೋಡಿ ಎಷ್ಟು ನೆಗಾಡ್ತೀರಾ? ಹಾ, ದೇವ್ರ ದಯಿಂದ ಬೀಳಲ್ರಲ್ಲ ಇವರೆಲ್ಲವ. ಹಾ, ನಾನ್ ಬೀಳ್ತಾ ಇದೀನಿ ಅಂದ್ರೆ ನೆಗಾಡ್ತೀರಲ್ಲ ಜನ ನೀವು. ಇಲ್ಲಿ ನೋಡ್ಬೋದು ಟ್ರ್ಯಾಕ್ಟರ್ ಮೇಲೂ. Hi, welcome back to Raithaguruji YouTube channel. ಏನ್ ಗುರುಜಿ ಎಲ್ಲಿಗೆ ಹೋಗ್ತಿದ್ದಾರೆ ಅಂತೀರಾ? ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು, ನೋಡಿ ಈ ಕಡೆ ಇಲ್ಲಿ ಕಾಣ್ತಾ ಇರ್ಬೋದು, ಆ ಬೆಟ್ಟದ ತುದಿಗೆ ಇವಾಗ ನಾವು ಹೋಗ್ತಾ ಇದೀವಿ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಫ್ಲಾಗ್ ಕಾಣ್ತಿರ್ಬೋದು. ಇವಾಗ ನೋಡಿ ನಾವು ಅಲ್ಲಿವರೆಗೂ ಬೈಕ್ ನ ಒಂದ್ ಕಡೆ ನಿಲ್ಸಿ ನಡ್ಕೊಂಡ್ ಹತ್ತುತ್ತೀವಿ. ಇವಾಗ ಹೋಗೋಣ ನಮ್ಮ ಬೈಕಲ್ಲಿ, ನಮ್ಮ ಪುನಿಯ ಸಾರಥ್ಯದಲ್ಲಿ ಇವಾಗ ಹೋಗ್ತಾ ಇದೀವಿ. ನೋಡಿ ಇಲ್ಲಿ ಸೈಕಲ್ ಅಲ್ಲಿ ನಮ್ ಬಾಯ್ಸ್ ಬರ್ತಿದಾವೆ. ಹಾಗೆ ಇಲ್ಲಿ ನೋಡ್ಬೋದು ಟ್ರ್ಯಾಕ್ಟರ್ ಮೇಲೂ, ಈ ಟ್ರ್ಯಾಕ್ಟರ್ ಇವಾಗ ಬೆಟ್ಟಕ್ಕೆ ಹತ್ತುತ್ತೆ ಇವಾಗ. ಹಾಯ್, ಬೆಟ್ಟ ಹತ್ತಿದ್ರೇನಾ? ಹತ್ತಿಳಿದ್ರಾ? ಹೆಂಗಿತ್ತು? ಪಕ್ಕನಾ? ಹತ್ತಿಳಿಬೋದಾ? ಚಕತ ಕದ್ದಿದ್ದ ಇಸ್ಕ ಬಂದಿದ್ದ? ಹಾ,
ನಮಗೊಂದು ಕೊಡ್ರ.
ಓಕೆ ಓಕೆ, ಬಾಯ್. ಬನ್ನಿ ಇವಾಗ ಅವರೆಲ್ಲ ಬೆಟ್ಟನ ಹತ್ತಿ ಇಳಿತಾ ಇರೋದು. ನಾವಿವಾಗ ಬೆಟ್ಟನ ಹತ್ತಕ್ ಹೋಗ್ತಿದೀವಿ. ಆದ್ರೂ ನಮ್ ಫಾಲೋವರ್ಸು ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸ್ತಿದ್ದಾರೆ. ಇವಾಗ ಸಮಯದ ಅಭಾವವಿದೆ, ಬೈಕ್ನ ಮೇಲೆ ಹತ್ತಿಸ್ಬೇಕು. ಆದ್ರಿಂದ ಈ ರೂಟನ್ನ ಕ್ಯಾನ್ಸಲ್ ಮಾಡಿ ಈ ರೂಟಲ್ಲಿ ಹೋಗ್ತಾ ಇದೀವಿ ಇವಾಗ. ಎಸ್, ಇವಾಗ ಆ ರೂಟ್ ಬೇಡ ಅಂತ ಹೇಳಿ ಈ ರೂಟಲ್ಲಿ ಬೈಕ್ನ ಮೇಲ್ಗಡೆ ಹತ್ಬಹುದು. ನೋಡೋಣ ಬನ್ನಿ. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದೆ, ಈ ಟೈಮು ಎಲ್ಲಿವರೆಗೆ ಹೋಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಮೇಲ್ ಹೋಗಿ ಯಾವ ರೀತಿ ಈ ಬೈಕು ಹತ್ತುತ್ತೆ ಅನ್ನೋದನ್ನ ತೋರಿಸ್ತೀನಿ.
ಕಾರ್ ಹೋಗ್ಲ
ಇಂತಿಂತ ಕಾರೇ ಮೇಕ್ ಹೋಗಿ ಇಲ್ಲಿ ಇಳಿತಾ ಇದೆ ಅಂದ್ರೆ ನಮ್ ಬೈಕ್ ಇದು ಹೋಗ್ ಬರಲ್ವಾ? ಆಲ್ಮೋಸ್ಟ್ ಅಲ್ಲಿ ಇವಾಗ ನೋಡಿ ಕಾಣ್ತಿರ್ಬೋದು, ಅಲ್ಲಿ ಹತ್ತಿ ಮೇಲ್ಗಡೆ ಫ್ಲಾಗ್ ಕಾಣ್ತಿದೆ, ಅಲ್ಲಿಗೆ ಹೋಗ್ಬೇಕು. ಈ ತರ ಹತ್ತಿ ಹತ್ತಿ ಇಳಿತಿದ್ದಾರೆ. ನಾವ್ ಇವಾಗ ನಮ್ ಸರ್ದಿ ಇವ್ರ ಕಾಲಲ್ಲಿ ಹೋಗಿದ್ದಾರೆ, ನಾವು ಬೈಕಲ್ಲಿ ಹೋಗೋಣ. ಫೈನಲಿ ಇಲ್ಲಿಗೆ ಬಂದಿದೀವಿ ಇವಾಗ. ಇವರೆಲ್ಲ ಹತ್ತಿ ಪಾಪ ಸುಸ್ತಾಗಿ ಇಳಿತಾ ಇದ್ದಾರೆ. ನಮ್ಮ ಸರ್ದಿ, ನಾವು ಮಾತ್ರ ಬೈಕಲ್ಲೇ ಹೋಗೋದು. ನೋಡೋಣ ಇವಾಗ ಹೆಂಗಾಗುತ್ತೆ ಅಂತ ಹೇಳಿ. ನಮ್ಮ ಮಂಜ ಆ ಆನೆ ತಂದ್ಬಿಟ್ಟು ಬೇಡ ಆ ಕಡೆ ಬರೋಣ ಅಂತ ಹೇಳಿ ಮತ್ತೆ ರಿಟರ್ನ್ ತಿರ್ಗಿಸ್ಕೊಂಡು ಹೋಗ್ತಿದ್ದಾನೆ.
ನೋಡಿ, ಆರಾಮ್.
ಅವನಿಗೊಂದು ಹುಮ್ಮಸ್ ಹಾಕ್ಸಿ ಬಂದಿದೀವಿ. ಬನ್ನಿ ಇವಾಗ ಮೇಲೆ ಹತ್ತೋಣ. ಇವಾಗ ನಮ್ಮ ಮಂಜ ಅವರು ಆನೆನ ಹತ್ತಿಸ್ತಿದ್ದಾರೆ. Yes, let's go. ನೋಡೋಣ ಇವಾಗ ಈ ಆನೆ ಹತ್ತೋಗುತ್ತೆ, ಅದೇ ಹತ್ತೋಗಿದೆ, ಇನ್ನು ಇದು ಬೀಳುತ್ತಾ? ಹತ್ತುತ್ತು ಹತ್ತುತ್ತು.
ಅಂತೂ ಈ ಬೆಟ್ಟ ಇವಾಗ ಇಲ್ಲೇ ಕಾಲು ನೋವ್ತಾ ಇದೆ. ಇದು ಹೆಂಗಿದೆ ಅಂದ್ರೆ ನೋಡಿ, ಪಾಪ ತುಂಬಾ ಕಡ್ದಾಗಿದೆ. ಇಲ್ಲಿಂದ ಅಲ್ಲಿವರೆಗೆ ಹತ್ಬೋದು, ಅಲ್ಲೊಂದು ಸ್ವಲ್ಪ ಏನೋ ಕಡ್ದಾಗಿದೆ, ಒಂದು 3-4 ಕಡೆ ಸ್ವಲ್ಪ ಕಡ್ದಿದೆ, ಹತ್ಬೋದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡಿದೀವಿ ನಾವು. ಇಲ್ಲೇ ಉಸಿರೊಡಿತಾ ಇದ್ದೀವಿ, ಮುಂದೆ ಹೆಂಗ್ ಉಸಿರೊಡಿತೀವೋ ಗೊತ್ತಿಲ್ಲ ಅಪ್ಪ. ಆದ್ರೂ ಬಾಯ್ಸ್ ನೋಡಿ ಇಲ್ಲಿ ಹತ್ತುತ್ತಿದ್ದಾರೆ. ಟ್ರೆಕ್ಕಿಂಗ್ ಮಾಡೋರಿಗೆ, ಪ್ರವಾಸಿಗರಿಗೆ ನೋಡಿ ಆಯ್ತು ಹೇಗೆ ನಮ್ಮ ಬೆಮ್ಮತ್ತಿ ಬಾಯ್ಸು ಫೈನಲಿ ಹತ್ತಿದ್ರು ಅವರುವೆ. ಹತ್ತಿದ್ರು ಹತ್ತಿದ್ರು ಹತ್ತಿದ್ರು. ಬಟ್ ಹತ್ತಿಸ್ಕೊಂಡು ಹೋಗ್ಬೋದು ಬೈಕ್ನ, ಬಟ್ ಇಳಿಸ್ಬೇಕಾದ್ರೆ ನೋಡಿ ತುಂಬ ಕಡ್ದಿರೋದ್ರಿಂದ ಸ್ಕಿಡ್ಡಾಗಿ ಬೀಳುತ್ತೆ. 8 ವರ್ಷದ ಹಿಂದೆ ನಾನು ಬಿದ್ದಿದ್ದೆ ಇದೇ ದಾರಿಲಿ. ಅಂತೂ ನಮ್ಮ 2 ಬೈಕು ಇಲ್ಲಿ ನಿಂತಿದ್ದಾವೆ. ಇವಾಗ ಹತ್ತೋಣ ಬೈಕಿಗೆ. ಇವಾಗ ಬೈಕ್ ಹತ್ಕೊಂಡು ಅಷ್ಟು ಹತ್ತಿದ್ಗೆ ಸುಸ್ತಾಗೈತೆ. ನಮ್ಮ ಕೆಲಸ ಇವಾಗ ಬೈಕಲ್ಲಿ ಹಿಂದೆ ಕೂತ್ಕೊಂಡು ಕಮೆಂಟ್ ಹೊಡ್ಕೊಂಡು ಹೋಗೋದು. ನೋಡಿ ಹತ್ತಿ ಇಳಿತಿದ್ದಾರೆ ಇಷ್ಟು ಜನ, ಹತ್ತಿ ಹತ್ತಿ ಇಳಿತಿದ್ದಾರೆ. ಸಮಯ ಬಂದು 12:30. ಹಿಂದೆ ನಾವು ಟ್ಯಾಕ್ಟ್ರಲ್ಲಿ ಬಂದರೆ ಟ್ಯಾಕ್ಟ್ರನ್ನ ಇಲ್ಲಿ ನಿಲ್ಲಿಸಿ, ಇಲ್ಲೊಂದು ಬಾವಿ ಇದೆ, ನೀರು ತಗೊಂಡು ನೋಡಿ ಇಲ್ಲಿಂದ ಹತ್ತಬೇಕು. ಇಲ್ಲಿ ಏನು ಕಾಣ್ತಾ ಇದೆ ಈ ರೋಡಲ್ಲಿ ಹತ್ತುತ್ತಾ ಇದ್ದೋ. ಇವಾಗ ಬೈಕ್ ಇರೋದ್ರಿಂದ ಈ ರೋಡಲ್ಲಿ ಹೋಗ್ಬೋದು. ನೋಡಿ ಇಲ್ಲಿ ಈ ಥರ ಹೋಗ್ಬೋದು, ಇದು ಬೈಕ್ ಹೋಗೋ ದಾರಿ. ನಾವು ನಮ್ಮ ಹಿಂದೆ ಕಾಣ್ತಾ ಇದೆಯಲ್ವಾ, ಇಲ್ಲಿ ಬಾವಿ ಇದೆ. ಈ ಬಾವಿ ಹತ್ರ ನೀರ್ ತಗೊಂಡು ಬೆಟ್ಟದ ಮೇಲೆ ಹತ್ತುತ್ತಿದ್ದೆ ನಾನು ಚಿಕ್ಕವನಿದ್ದಾಗ. ನೋಡಿ ಈ ಮನೆ ಹತ್ರ ಇಲ್ಲಿ ಕಾಣ್ತಿದೆಯಲ್ಲ, ಈ ಮನೆ ಹತ್ರ ಒಂದು ಬಾವಿ ಇದೆ. ಬಾವಿ ನೀರ್ ತಗೊಂಡು ಮೇಲ್ಗಡೆ ಹತ್ತುತ್ತಾ ಇದ್ದು. ಅವಾಗ ಇದ್ದಿದ್ ಮಜಾ ಬೇರೆ, ಬಟ್ ಈಗಲೂ ಆ ಮಜಾ ಇದೆ. ಬಟ್ ಆದ್ರೆ ಸಮಯ ಇಲ್ಲದ್ರಿಂದ ಬೈಕ್ ಹತ್ತಿಸ್ಬಹುದು, ಸೇಫ್ಟಿನೂ ಇದೆ. ನಾವು ವೆಲ್ ಡ್ರೈವರ್ ಆಗಿರೋದ್ರಿಂದ ಇವಾಗ ನಮ್ಮ ಬೈಕ್ಗಳಲ್ಲೇ ಹೋಗ್ತಾ ಇದೀವಿ. ಬನ್ನಿ ಇವಾಗ. ಬಟ್ ಏನೋ ಗೊತ್ತಿಲ್ಲ, ಏನ್ ಖುಷಿ ಅಂದ್ರೆ ಈ ದಾರಿಯಲ್ಲಿ ಹೋಗ್ತಾ ಇದೀವಲ್ವಾ, ತುಂಬಾ ಜನ ನಮ್ಮ ಫಾಲೋವರ್ಸು Raithaguruji Raithaguruji ಅಂತೇಳಿ ಮಾತಾಡಿಸ್ತಿದ್ದಾರೆ. ತುಂಬಾ ತುಂಬಾ ಖುಷಿ ಆಗುತ್ತೆ. ನೀವು ಕೊಡೋ ಪ್ರೀತಿ ವಿಶ್ವಾಸ ಯಾವತ್ತು ಅದು ಯಾವ ರೀತಿ ಇದೆ ಅಂತ ಹೇಳಲಿಕ್ಕೆ ಬರಲ್ಲ, ಅಷ್ಟು ಖುಷಿ ಆಗ್ತಿದೆ. ಬಟ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಬೆಟ್ಟ ಮಾತ್ರ ಹೆಂಗಿದೆ ಅಂದ್ರೆ ಫುಲ್ ತೋಟ ಇವಾಗ ನೋಡ್ತಿರ್ಬೋದು. ತೋಟದ ಮಧ್ಯಭಾಗ ಇದು ಬೆಟ್ಟ. ಈ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಬಂದು ಲಾಸ್ಟ್ ಮೇಲ್ಗಡೆವರೆಗೂ, ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಬಂದು ಮೇಲ್ಗಡೆವರೆಗೂ ಸಹ ಸೇಮ್ ಕಾಫಿ ತೋಟನೂ ಸಹ ಇರುತ್ತೆ. ಚಕೋತಗಳಿದಾವೆ, ಕಿತ್ತಳೆ ಹಣ್ಣು ಸಿಗುತ್ತೆ, ಒಳಗಡೆ ಹಣ್ಣುಗಳು ಸಿಗ್ತಾ ಇರುತ್ತೆ. ಹಿಂದೆ ನೋಡ್ತಿರ್ಬೋದು ಬೈಕ್ಗಳು ಆಗದೆ ಹೋದವ್ರು ಹತ್ಸಕ್ಕೆ ಅಲ್ಲಿ ನಿಲ್ಸ್ ಬಂದಿದ್ದಾರೆ. ನಾವಿನ್ನ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹತ್ಸೋಣ ಅಂತೇಳಿ ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ, ದಾರಿ ಸಾಕ್ತಾನೆ ಇದೆ. ತಾಲೂಕು ಶನಿವಾರ ಸಂತೆಯಿಂದ 12ರಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಈ ನಮ್ಮ ಮಾಲಂಬಿ ಬೆಟ್ಟವು ಪ್ರವಾಸಿಗರಿಗೆ, ಚರಣಿಗರಿಗೆ ತುಂಬಾ ನೆಚ್ಚಿನವಾಗಿರ್ತಕ್ಕಂಥ ಒಂದು ಸ್ಥಳ ಆಗಿದೆ ಇದು. ಇವಾಗ ನೋಡಿ, ಮಧ್ಯದ ಬೆಟ್ಟಕ್ಕೆ ಬಂದಿದ್ದೀವಿ. ಬೈಕ್ಗಳನ್ನ ಇಲ್ಲೇ ಹಾಕಬೇಕು. ಇಲ್ಲಿ ಹಾಕಿ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಅಲ್ಲಿಂದ ನಡ್ಕೊಂಡು ಬಂದವ್ರಿಗೆ, ಬೈಕ್ ಹತ್ತಿಸ್ದವ್ರಿಗೆ ಇಲ್ಲೊಂದು ಸೇವೆನ ಮಾಡ್ತಿದ್ದಾರೆ. ಏನು ಸೇವೆನಪ್ಪ ಅಂತಂದ್ರೆ ಮಜ್ಜಿಗೆ ಸೇವೆ. ಅಲ್ಲಿಂದ ಬಂದವ್ರಿಗೆ ಉಚಿತವಾಗಿ ಇಲ್ಲಿ ಎಷ್ಟು ಬೇಕಷ್ಟು ಮಜ್ಜಿಗೆನ ಕೊಡ್ತಾರೆ, ಕುಡಿಬೋದು. ಕುಡಿದು ಮತ್ತೆ ಇಲ್ಲಿಂದ ಸ್ವಚ್ಛತೆನ ಕಾಪಾಡಬೇಕು, ಅವ್ರೊಳಗಡೆ ಹಾಕಿ ಮತ್ತೆ ಬೆಟ್ಟವನ್ನು ಹತ್ಲಿಕ್ಕೆ ಇಲ್ಲಿ ಶುರು ಮಾಡಬೇಕು. ಇವನ್ ಬಂದು ನಮ್ಮ ಫಾಲೋವರ್ ಅಂತೆ, ಬಂದ ತಕ್ಷಣ ಮಾತಾಡಿಸ್ತಾ ಇನ್ನೊಂದ್ಸಲ ಮಾತಾಡ್ಸೋಣ. ಹಾಯ್, ಯಾವರ ನೋಡಿ, ಸುಲ್ಗೋಡ್ ಸೋಮವಾರದವ್ರಂತೆ ನಮ್ಮ ಫಾಲೋವರ್ಸ್. ಬನ್ನಿ ಇವಾಗ ಮಜ್ಜಿಗೆ ಕುಡಿದು ಈ ದಾರಿಯನ್ನ ಹಿಡಿಯೋಣ. ಇವಾಗ ಪುನಿ ಅವರು ಇವಾಗ ಮಜ್ಜಿಗೆಯನ್ನ ತರ್ಲಿಕ್ಕೆ ಹೋಗ್ತಿದ್ದಾನೆ. 2 ಲೋಟ ತರ ಕೇಳಿದ್ದೀನಿ. ಕುಡಿದು ಮಜ್ಜಿಗೆ ಗ್ಲಾಸ್ನ ಈ ರೀತಿ ಇಲ್ಲಿಗೆ ಹಾಕ್ತಿವಲ್ವಾ, ಅದು ಬೇಗ ತುಂಬಾಗುತ್ತೆ ಅಂತ ಹೇಳಿ ನೋಡಿ ಈ ತರ ಒಂದು ಕಡ್ಡಿನ ತಗೊಂಡು ಆ ತರ ಇದ್ ಮಾಡ್ತಿದ್ದಾರೆ. ಅದು ಸ್ವಲ್ಪ ಅಮುಕ್ದಂಗ್ ಆಗುತ್ತೆ, ಇನ್ನ ಜಾಸ್ತಿ ಹಿಡಿಯುತ್ತೆ ಅಂತ ಹೇಳಿ ಈ ತರ ಒಂದು ಟ್ರಿಕ್ಸ್ನ ಇಲ್ಲಿ ಯೂಸ್ ಮಾಡ್ತಿದ್ದಾರೆ ಇವರು.
ಇದೆ ನೋಡಿ ಮೊದಲು ತುಂಬಿರೋದು.
ನೋಡಿ ಇಲ್ಲಿ ಈ ತರ ತುಂಬಿಸಿ ತುಂಬಿಸಿ ಇಡ್ತಕ್ಕಂಥದ್ದು. ಇವಾಗ ನಮ್ಮ ಮಜ್ಜಿಗೆ ಬಂದಿದೆ, ಇಸ್ಕೊಳ್ಳೋಣ ಇವಾಗ ಮಜ್ಜಿಗೆನ. ಬನ್ನಿ ಇವಾಗ ಮಜ್ಜಿಗೆ ಯಾವ ರೀತಿ ಇದೆ ಅಂತೇಳಿ ಟೇಸ್ಟ್ ಮಾಡೋಣ.
ನಾವು ಮಜ್ಜಿಗೆ ಕುಡಿದು ಅಲ್ಲಿದ್ದು ಕರೆಕ್ಟ್ ಬೈಕ್ ಅಲ್ಲಿ ನಿಲ್ಸಿದೆ ಈಗ.
ಬಿಸಿಲಿಗೆ ಮಜ್ಜಿಗೆ ಮಾತ್ರ.
ಮಜ್ಜಿಗೆ ಕುಡಿದು ಕರೆಕ್ಟ್ ಇರ್ತಿದ್ವಿ ಈಗ.
ಎಲ್ಲರೂ ಮಜ್ಜಿಗೆ ಕುಡ್ದಿದ್ದಾರೆ, ನಾವು ಸಹ ಮಜ್ಜಿಗೆನ ಇವಾಗ ಒಂದು ಲೋಟ ಕುಡೋದಾಗಿದೆ. ಬನ್ನಿ ಹತ್ತೋಣ, ಸಾಕಿಷ್ಟು. ಎಸ್, ಇವಾಗ ನಮ್ಮ ಒಂದು ಪ್ರಯಾಣ ಬೆಟ್ಟದ ತುದಿ ಹತ್ತಿರ. ಇವರು ಸಹ ನಮ್ಮ ಫಾಲೋವರ್ಸ್ ಅಂತೆ ಮಾತಾಡ್ತಿದ್ರು. Thank you. S, ಇವಾಗ ಬನ್ನಿ ಹತ್ತೋಣ. ಇಷ್ಟು ಜನ ಇದ್ದಾರೆ, ಈ ಕಡೆ ದಾರಿಯನ್ನ ಹಿಡಿಬೇಕು. ಬೈಕಲ್ಲಿ ಹೋಗ್ತಿರೋರೇನ್ ಮೇಲ್ ಹೋಗಲ್ಲ ಅವರು, ಇಲ್ಲೇ ಎಲ್ಲರೂ ನಿಲ್ಲಿಸ್ಬೇಕಷ್ಟೇನೆ. ಇಲ್ಲ ಹಿಂಗಿಂಗೆ ಇವ್ರ ಹಣೆ ಬರ, ಇಷ್ಟೇ ನಿಲ್ಲಿಸ್ಬೇಕು. ನಾವು ಮಾತ್ರ ನಡ್ಕೊಂಡು ಇವಾಗ ಹೋಗ್ತಾ ಇರ್ತೀವಿ, ಆರಾಮಾಗಿ ಹೋಗ್ಬೋದು ಹೋಗ್ಬೋದು ಹೋಗ್ಬೋದು. ನಮ್ಮ ಒಂದು ಟೀಮಲ್ಲಿ ಇವಾಗ ಬರೀ ಬಾಯ್ಸೇ ಇದ್ದಾರೆ. ಸ್ವಲ್ಪ ಇವಾಗ ಕಡಿದು ಆಗ್ತಾ ಇದೆ. ದೊಣ್ಣೆನೂ ಸಹ ಹಿಡ್ಕೊಂಡು ಹತ್ಬೇಕಾಗಿ ಬರಬಹುದು, ಹೇಳಕ್ ಬರಲ್ಲ. ಅಲ್ಲಿ ಹತ್ತುತ್ತಿದ್ದ ಇಳಿತಿದಾರಲ್ಲ, ದೊಣ್ಣೆ ಇಟ್ಕೊಂಡೇ ಇಳಿತಿದ್ದಾರೆ. ನಾವು ದೊಣ್ಣೆ ಹಿಡ್ಕೊಂಡು ಹತ್ತಬಹುದು ಅನ್ಸುತ್ತೆ, ನೋಡೋಣ ಬನ್ನಿ. ಉಸಿರು ಬರ್ತಾ ಇದೆ, ಬರ್ತಾ ಇದೆ. ಏನು ಓದ್ತಾ ಇರೋದು?
ನಾವು BCom ಓದ್ತಾ ಇದೀವಿ.
ಹಾಂ, ಎಲ್ಲಿ, ಯಾವ ಕಾಲೇಜು?
ಹಾಸನ್. Home science.
ಯಾವುದು ನೋಡು, ಒಬ್ಬನೇ ಬಂದಿದ್ಯಾ, ಎಷ್ಟೊಂದು ಜನ ಇದ್ರು.
Home science.
ಹಾಂ ನೋಡಪ್ಪ, ಇವ್ರ ಜೊತೆ ಬರ್ಬೇಕಿತ್ತಾ?
ಜನ ಇದೀವಿ.
ನಾವು ಹಿಂದೆ ನಮ್ಮೂರಲ್ಲಿ ಮಳೆ ಗಿಳೆ ಆಗಲಿಲ್ಲ ಅಂತಂದರೆ ಪರುವು ಮಾಡ್ಲಿಕ್ಕೆ ಬರ್ತಿದ್ದೋ. ಬರುವಾಗ ಏನು ಮಾಡ್ತೀವಿ, ಇವಾಗ ಏನೋ ನಡ್ಕೊಂಡು ಬರ್ತಿದೀವಲ್ವಾ, ಕೆಳಗಡೆಯಿಂದ ಇಲ್ಲಿ ಮಜ್ಜಿಗೆ ಕುಡಿದ್ವಲ್ಲ ಅಲ್ಲಿವರೆಗೆ ನೀರನ್ನ ಎರಡೆರಡು ಬಿನ್ಗೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಡ್ಕೊಂಡು ಹಿಡ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡ್ಕೊಂಡು ಮತ್ತೆ ಬೆಟ್ಟದ ಮೇಲ್ಗಡೆ ತಗೊಂಡೋಗಿ ದೇವ್ರ ಹತ್ರ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಿದ್ದೋ. ಮಳೆ ಬರಲಿ ಅಂತ ಹೇಳಿ ಈ ರೀತಿ ಕೇಳಲಿಕ್ಕೂ ಸಹ ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಾವು ಬರ್ತಿದ್ದೋ. ಈ ಬೆಟ್ಟ ಎಲ್ಲಿ ಬರುತ್ತಪ್ಪ ಅಂತಂದರೆ ನಾನು ಹೇಳ್ದಂಗೆ ಶನಿವಾರ ಸಂತೆಯಿಂದ 13 ಕಿಲೋಮೀಟರ್ ದೂರದಲ್ಲಿ ಹಾಗೂ 7000 ಸೀಮೆ ಬೆಟ್ಟದ ಸಾಲುಗಳಲ್ಲಿ ಈ ಒಂದು ಬೆಟ್ಟವು ಸಹ ಬರ್ತಕ್ಕಂಥದ್ದು. ಕೊಡಗಲ್ಲಿ ಪುಷ್ಪಗಿರಿ ಬೆಟ್ಟ ಟಾಪ್ 1 ಬೆಟ್ಟ, ಅದೇ ಮೊದಲನೇ ಬೆಟ್ಟ. ಅದು ಬಿಟ್ಟರೆ ಇದು ಎರಡನೇ ಬೆಟ್ಟ ಅಂತಲೂ ಸಹ ಕರಿಬೋದು ನಮ್ಮ ಮಾಲಂಬಿ ಬೆಟ್ಟವನ್ನು. ಹಿಂದೆ ಇವ್ರು ಕಂಡ್ರೆ ಭಯ ಪಡ್ಕೊತಿದ್ದೋ, ಹೊಡೆದ್ರೆ ಎಷ್ಟು ಏಟಾಗುತ್ತೋ ಅಂತೇಳಿ. ಬಟ್ ಅದು ಏಟಾಗಲ್ಲ, ಅಷ್ಟೊಂದೇನು ಏಟಾಗಲ್ಲ. ಅಪ್ಪ ಸಾಕಾಗೋಯ್ತು. ಬನ್ನಿ ಇವಾಗ ಇನ್ನೂ ತುಂಬ ತುಂಬ ಇದೆ ಹೋಗೋದು. ಕರೆಕ್ಟು 55% ಮಾತ್ರ ನಾವಿವಾಗ ಬೆಟ್ಟ ಹತ್ತಿರೋದು, ಇನ್ನು 45% ಇದೆ. ಒಂದು ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಬಾಯ್ಸ್ದು ಸೌಂಡ್ ಕೇಳ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಹಾಕೊಂಡು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಉಪ್ತಲೇ ಇರ್ತಾರೆ. ಅಂತೂ ಇವಾಗ ನಾವು ಅಲ್ಲಿಂದ ಹತ್ಕೊಂಡು ಹತ್ಕೊಂಡು ಹೇಳ್ದಂಗೆ ತುಂಬ ಮೇಲೆ ಬಂದಿದ್ದೀವಿ. ಇನ್ನೊಂದು 2 ಕರುವು ಇದೆ, ಹಿಂಗೋಗಿ ಹಿಂಗೋಗಿ ಹಿಂಗೋದ್ರೆ ಮೇಲೆ ಹೋಗ್ತೀವಿ. ಅಲ್ಲೂ ಸ್ಟೆಪ್ಸ್ ಇದ್ದಾವೆ, ಸ್ಟೆಪ್ಸ್ ಸಹ ಹತ್ತಬೇಕು. ಇಲ್ಲೂ ಸಹ ಆ ಹುಡುಗ ಹೆದರ್ಕೊಳ್ತಾ ಐತೆ ಪಾಪ. ಕತೆ ಕತೆ ದುಡ್ಡು ಕೊಡೋವರೆಗೂ ಬಿಡೋಲ್ಲ. ಒಂದು ಹೊಡ್ಸ್ಕೊಳ ಹೊಡ್ಸ್ಕೊಳ ಬಾರೋ. ಅಪ್ಪ ಸಾಕಾಗೋಯ್ತು. ಬಟ್ ಬಿಸಿಲಿಲ್ಲ, ಯಾರೋ ಬಿದ್ರು ಪಾಪ, ಅಲ್ಲಿ ಬಿದ್ದಿದ್ದಾರೆ. ಅಯ್ಯೋ ಇವಾಗ ನಾವು ಹೇಳಕ್ ಬರಲ್ಲ, ಬೀಳ್ಬೋದು. ಯಾಕೆಂದ್ರೆ ಜಾಗ ಹಿಂಗಿದೆ. ಇವಾಗ ಸ್ವಲ್ಪ ತುಂಬಾ ಕಷ್ಟವಾಗಿರ್ತಕ್ಕಂಥದ್ದು ಈ ಒಂದು ಜಾಗ. ಬನ್ನಿ ಇವಾಗ ನಾವು ಹತ್ತುತ್ತಾ ಇದೀವಿ, ಹತ್ತುತ್ತಾ ಇದೀವಿ. ಅವ್ರು ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ. ಹಿಂಗಿದೆ. ಇನ್ನ ಹೋಗ್ತಾ ಹೋಗ್ತಾ ಹಿಂಗಾಗುತ್ತೆ. ಅಂತೂ ಒಂದು ಹಂತಕ್ಕೆ ಬಂದು ಹತ್ತುತ್ತಾ ಇದೀವಿ. ಆ ಕಡೆಯಿಂದ ಬರ್ಬೇಕಾರೆ ಹಿಂಗೆ ಬಂದರೆ ಹೊಡೆಯೋದು ಹೆಂಗೆ ಡ್ಯಾಶು, ಬಟ್ ಮಿಸ್ ಆಗಿ ಹೋದ್ಲ ಅವಳು, ಹೋಯ್ತವಳ ಅವಳು ಪಾಪ. ಅದಕ್ಕೆ ನಿಧಾನವೇ ಪ್ರಧಾನ ಅನ್ನೋದು. ನೋಡಿ ನಮ್ಮ ಬಾಯ್ಸ್ ಹೆಂಗೆ ಬರ್ತಿದ್ದಾನೆ, ಹಿಂಗೆ ಹೋಗ್ಬೇಕು. ಅದು ಬಿಟ್ಟು ಏನಾದರೂ ದಪ್ಪಡದಿಪ್ಪಿ ಅಂತ ಹೊಡೆದ್ರೆ ಕತೆ ಮುಗೀತು. ಅಂತೂ 90 ಭಾಗದ ಹತ್ತತ್ರ ಬಂದಿದ್ದೀವಿ. ಇಲ್ಲೊಂದು ಮರ ಬಿದ್ದಿದೆ, ಹೋದ ವರ್ಷ ಬಿದ್ದಿತ್ತಿಲ್ಲ, ಈ ವರ್ಷ ಬಿದ್ದಿದೆಯಂತೆ. ದಾಟ್ತಾ ಇದ್ದೀವಿ. ಹೆಂಗಿದೆ ಗೊತ್ತಾ ಇದು, ನೋಡ್ಬೋದು. ಇವಾಗ ಇರೋದು ಹತ್ಲಿಕ್ಕೆ ಸಾಸ್ಕು. ನೋಡೋಣ, ನಮ್ಮ ಮುಂದೆ ಹೋಯ್ತಾರ ಬೀಳ್ತಾರ. ನಾನೇ ಬಿದ್ದರೆ ಅಪ್ಪ ಇವಾಗ ನೋಡೋಣ ತಡ್ರಿ, ಅವ್ರು ಹತ್ಬಿಡ್ಲಿ ಫಸ್ಟ್. ಹಿಂಗಿದೆ ಇದು, ಜಾರಿದ್ರೆ ಮುಗೀತು ಕತೆ. ಹಾಕ್ರಿ ಫಸ್ಟ್ ಗೇರ್ಗೆ, ಹೂಕಂತ ಹಾಕ್ರಿ ಫಸ್ಟ್ ಗೇರ್ಗೆ. ಹಂಗೆ ಸ್ವಲ್ಪ ಬ್ರೇಕ್ ಜಾಗ ಅಂದ್ರೆ ಕೂರ್ಲಿಕ್ಕೆಲ್ಲ ಸುಸ್ತಾದವರು ಇಲ್ಲಿ ಕೂರ್ತಾರೆ, ಅಲ್ಲೂ ಕೂತಿದ್ದಾರೆ. ಇಳಿಯೋರ್ಗು ಸಹ ಸ್ವಲ್ಪ ಬ್ರೇಕ್ ಜಾಗ ಅಂದ್ರೂ ತಪ್ಪಾಗ್ಲಾರ್ದು. ನೋಡಿ ಇಲ್ಲಿ ನೋಡ್ಬೋದು, ಹಿಂಭಾಗದಲ್ಲಿ ಕೂತಿದ್ದಾರೆ. ಆ ಕಡೆ ಎಲ್ಲ ಜನ ರಶ್ ಇದ್ದಾರೆ ಮೇಲ್ಗಡೆ. ಇವಾಗ ಹೋಗೋಣ, ಮೇಲ್ಗಡೆ ರಶ್ ಆಗ್ಬಿಡುತ್ತೆ. ಏಕೆಂದರೆ ನಾವು ಯಾರೇ ಆಗಿದ್ರು ಸರದಿ ಸಾಲಲ್ಲೇ ಹೋಗ್ಬೇಕಲ್ವಾ, ಆದ್ರಿಂದ ಸಾಲಲ್ಲೇ ಹೋಗ್ಬೇಕು, ರಶ್ ಆಗುತ್ತೆ. ಬನ್ನಿ, ಇನ್ನು ಊಟ ಕೊಡ್ತಿದ್ದಾರೆ, ಅಲ್ಲಿ ಸ್ಟೆಪ್ಸ್ ಇದೆ, ತುಂಬ ಚೆನ್ನಾಗಿರೋ ಜಾಗ ಮೇಲಿದೆ ಅಂತೂ ಇಲ್ಲೂ ಹತ್ತುತ್ತಾ ಇದ್ದೀವಿ. ಇಲ್ಲೂ ನಮ್ಮ ಫಾಲೋವರ್ಸ್ ರೈತ ಗುರುಜಿದ್ದು ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಯ್ ಎಲ್ಲ, ಹಾಯ್ ಹಾಯ್ ಮಾಡ್ತಿದ್ದಾರೆ. ಎಸ್, ಫೈನಲ್ ಅಂತಕ್ಕೆ ಬಂದಿದ್ದೀವಿ ಇವಾಗ. ಇಲ್ಲಿಂದ ಹಣ್ಕಾಯಿ ಸಹ ಶುರುವಾಗುತ್ತೆ, ಈ ಥರ ತಗೊಂಡು ಹೋಗ್ಬೋದು. ಪಾದರಕ್ಷೆಗಳನ್ನು ಬಿಡುವ ಒಂದು ಸ್ಥಳ ಇಲ್ಲೇ, ಯಾರು ಓದ್ಕೊಂಡೇನು ಹೋಗಲ್ಲ, ಬಿಡೋಣ ಇಲ್ಲೇ. ಹೆಂಗಿತ್ತು ಜರ್ನಿ?
Super super.
ಹತ್ಬೋದಾ? ಸ್ಟೆಪ್ಸ್ವರೆಗೂ ಬೆವರು ಸುರಿಸಿ ಹತ್ತಿದೀವಿ. ಇಲ್ಲಿ ಊಟ ಸಹ ಕೊಡ್ತಿದ್ದಾರೆ. ಇಲ್ಲಿ ಹತ್ತಿ ಬಂದ್ಮೇಲೆ ಇಲ್ಲಿ ಊಟ ಮಾಡ್ಬೋದು, ನಾವು ಸಹ ಊಟ ಮಾಡೋಣ. ತುಂಬಾ ಜನ ಇವಾಗ ಇಲ್ಲಿ ಕ್ರೌಡ್ ಆಗಿದ್ದಾರೆ, ಇಷ್ಟು ಜನ ಇಲ್ಲಿ ನೋಡ್ಬೋದು. ಇದೇನ್ ಸಾಲ್ ಈ ಕಡೆ ನಿಂತಿದ್ಯಪ್ಪ ಅಂದ್ರೆ, ಕೆಳಗಡೆ ಊಟ ಕೊಡ್ತಿದಾರಲ್ಲ ಅಲ್ಲಿವರೆಗೂ ಊಟದ ಸಾಲು ನಿಂತಿರೋದು ಹಂಗೆ ಇದೆ. ಅದು ಎಲ್ಲಿವರೆಗಿದೆ ಗೊತ್ತಾ?
ಇವರು ಯಡಿಯೂರವರು ಬೈಕ್ ಹತ್ಸಕ್ಕಾದಲೆ ನಡ್ಕೊಂಡು ಬಂದಿದ್ದಾರೆ.
ನೋಡಿ, ಬೈಕಲ್ಲಿ ಬಿದ್ದು ಅಣ್ಣ ಅಲ್ಲಿಂದ ಇಲ್ಲಿ ಬಂದು ನಿಂತವನೆ. ಓ ಹತ್ತು ಇಳಿತಾ ಇದೀರಲ್ಲ, ಇದಲ್ವಾ ಸುಖ ಅಂದ್ರೆ? ನಮ್ನೆಲ್ಲ ಬುಟ್ಟೆ ಬಂದಿದ್ದೀರಾ? ನಮ್ ಸಂಗಪ್ಪ ಇಲ್ಲ ಅಲ್ಲಿ ಜ್ಯೂಸ್ ಕೊಡ್ತಾವ್ರಂತ ಅದಕ್ಕೆ. ಅಂತೂ ಇವಾಗ ಫೈನಲಿ ಬೆಟ್ಟದ ಮೇಲ್ಗಡೆ ಹತ್ತಿ ಇಲ್ಲಿ ನಿಂತಿದೀವಿ. ಯಾವ್ದಪ್ಪ ಇಲ್ಲಿ ದೇವಸ್ಥಾನ ಅಂದ್ರೆ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಇದೇ ಇಲ್ಲಿನ ಮಲೆಮಹದೇಶ್ವರರ ದೇವಸ್ಥಾನ ಇಲ್ಲಿ ಆಗಿರ್ತಕ್ಕಂಥದ್ದು. ಬನ್ನಿ ಇವಾಗ ಒಳಗಡೆ ಯಾವ ರೀತಿ ಇದೆ, ಮೂರ್ತಿ ಯಾವ ರೀತಿ ಇದೆ ಎಂಬುದನ್ನ ಒಳಗಡೆ ಹೋಗಿ ತೋರಿಸ್ತೀನಿ. ಇಲ್ಲಿಗೆ ಬಂದು ಇದ್ರ ಸುತ್ತ ಈ ಕಡೆ ಹಿಂಗ್ ಹೋಗಂಗಿಲ್ಲ ನೋಡಿ, ಈ ಭಾಗದಲ್ಲಿ ಮೇಲ್ ಹತ್ತಿ ಈ ಭಾಗದಲ್ಲಿ ಹೋಗಿ ಒಂದ್ ರೌಂಡ್ ಸುತ್ತ ಹಾಕೊಂಡ್ ಬಂದು ಆ ಕಡೆಯಲ್ಲಿ ಬರ್ತಿದಾರಲ್ವಾ, ಆ ಕಡೆ ಬಂದು ಹಿಂಗ್ ಹೋಗ್ಬೇಕಿಲ್ಲಿ. ಇದೇ ನೋಡಿ ಅಂತೂ ಫೈನಲಿ ನೋಡ್ತಿದೆಯಲ್ಲ, ಈ ಬೆಟ್ಟದ ಮೇಲಿರ್ತಕ್ಕಂಥ ದೇವಸ್ಥಾನದ ಗೋಪುರ ಇದು. ಇದನ್ನ ಈ ಸ್ಥಳಕ್ಕೆ ಬರ್ಲಿಕ್ಕೆ ಇಷ್ಟು ಜನ ಅಷ್ಟು ಅಡಿಯಿಂದ ಮೇಲ್ವರೆಗೂ ಹತ್ತಿ ಬಂದಿದ್ದಾರೆ. ಬನ್ನಿ, ಯಾವ ರೀತಿ ಇದೆ ಒಳಗಡೆ ಮೂರ್ತಿ ಎಂಬುದನ್ನು ತೋರಿಸ್ತೀನಿ. ಮಹದೇಶ್ವರರು ಯಾವ ರೀತಿ ಇದ್ದಾರೆ ಅಂತ ಹೇಳಿ. ನಾವು ಇವಾಗ ಕಾಣ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿಂದ ಒಂದು 10 ಕಿಲೋಮೀಟರ್ ದೂರದಿಂದ ಅಲ್ಲೆಲ್ಲೋ ಒಂದು ಮನೆಯಿಂದ ಬಂದಿರೋದು. ಅಲ್ಲಿಂದ ತೋರಿಸಿದ್ನಲ್ಲ, ಇಲ್ಲಿ ಇದೀವಿ ಇವಾಗ. ಫೈನಲಿ ಅಂತೂ ಇವಾಗ ಗರ್ಭಗುಡಿಯ ಪಕ್ಕದಲ್ಲೇ ಇದ್ದೀವಿ. ಈಗಾಗ ಈ ಕಡೆ ಹೊರಟ್ರೆ ಅಲ್ಲಿ ದೇವ್ರು ಕಾಣುತ್ತೆ. ಬನ್ನಿ ತೋರಿಸ್ತೀನಿ. ಇದೇ ಮೂರ್ತಿ ನೋಡಿ, ಇಲ್ಲಿನ ಮಳೆ ಮಹದೇಶ್ವರರ ಬೆಟ್ಟದ ಮೇಲಿರ್ತಕ್ಕಂತಹ ಮೂರ್ತಿ ಇದೆ. ಇವಾಗ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಆಶೀರ್ವಾದವನ್ನು ತಗೊಂಡು ನೋಡಿ ಬಂದು ಇವಾಗ ಇಲ್ಲಿ ನಿಂತಿದ್ದೀವಿ. ಬನ್ನಿ, ಇವಾಗ ದೊಡ್ಡ ಟಾಸ್ಕ್ ಏನಪ್ಪ ಅಂದರೆ ಕೆಳಗಡೆ ಬೆಟ್ಟನ ಇಳಿಯೋದು. ಇವಾಗ ಇಲ್ಲಿ ಕೆಲಸ ಆಯಿತು. ಇಷ್ಟು ಜನ ಕ್ರೌಡು ಇವಾಗ ಇದ್ದಾರೆ. ಬಟ್ ನನ್ನ ಪುಣ್ಯ ಏನೋ ಗೊತ್ತಿಲ್ಲ, ಒಳಗಡೆ ಅವರೇ ಕರ್ಕೊಂಡೋಗಿ ದರ್ಶನ ಮಾಡಿ ಪ್ರಸಾದನ ಕೊಟ್ಟು ಕಳಿಸಿದ್ದಾರೆ. ಇವಾಗ ಬಿಸಿಲಲ್ಲಿ ಈ ಮೆಟ್ಟಿಲುಗಳನ್ನು ಇಳೀತಾ ಇದ್ದೀವಿ. ಇನ್ನೂ ಜನ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾನೆ ಇದ್ದಾರೆ ಜನ. ಇನ್ನ ಕಡಿಮೆ ಅಂತೂ. ಈ ಕ್ಯೂ ಬಂದು ಇವಾಗ ಊಟಕ್ಕೆ ಸರದಿ ಸಾಲ ನಿಂತಿದ್ದಾರೆ. ನಾವು ಅಲ್ಲೇ ಹೋಗಿಸ್ಕೊಡೋಣ ಪ್ರಸಾದ, ಅಲ್ಲೇ ಹೋಗಿಸ್ಕೊಬಿಡೋಣ ನಾವು. ನೋಡೋಣ ಕೊಡ್ತಾರೆ ಅಂತೇಳಿ ಹೋಗ್ತಾ ಇದ್ದೀವಿ. ಹೊಟ್ಟೆ ತುಂಬ ಊಟ ಮಾಡಾಗಿದೆ. ಇನ್ನೇನು ಬ್ಯಾಲೆನ್ಸ್ ಇದೆಯಪ್ಪ ಅಂತಂದರೆ ಐಸ್ ಕ್ರೀಮು ಮತ್ತು ಕಬ್ನಲ್ಲಿ ಬ್ಯಾಲೆನ್ಸ್ ಇದೆ. ಬನ್ನಿ, ಇವಾಗ ಐಸ್ ಕ್ರೀಮ್ ಆದರೂ ಆಯಿತು, ಕಬ್ನಲ್ಲಿ ಆದರೂ ಆಯಿತು, ಒಂದು ಎರಡರಲ್ಲಿ ಒಂದು ತಗೊಂಡು ಕೆಳಗಡೆ ಹೋಗೋಣ. ಈಗ ಬಂದವರಿಗೆಲ್ಲ ಒಂದೊಂದು ಕೊಡಕ್ಕ ಇವು ಎಷ್ಟು ಎಲ್ಲರಿಗೂ ಇಂಥವ?
ಅಲ್ಲ, ಅಷ್ಟು ಜನ ಇದ್ದೀವಿ.
ಹಾ,
ನಮ್ಗೊಂದ್ ಮೂರ್ ಹೇಳ್ರ ಜೊತೆಗೆ ನೀವು ತಗೊಂಡ್ ಅಲ್ಲಿ ಚೇಂಜ್ ಮಾಡಿ ಇಟ್ಕೋಬಾರ್ದು, ಬೇಗ ಹೇಳ್ಬೇಕು.
ಮದುವೆ ಗಂಡ ತಗೊಳ್ಳೋ.
ಹೆಂಗೋ ಬರೋದ್ ಬಂದಿದ್ದೀರಾ, ಸಿಗಾಕಳ ಸಿಗಾಕಂದಿದ್ದೀರಾ, ಒಂದ್ ನಾಲ್ಕು ಹೇಳಿ ಅದಾಗಿ.
ಕೊಡ್ಸಕ್ ಹೋಯ್ತಾರೆ.
ಕೊಡ್ತೀನಿ ಅವ್ರಿಗೆ ಕೊಟ್ಬಿಟ್ಟು.
ಹಿಂಗೆ ನಮ್ಮ ಕಡೆಯವರು ಹಿಂಗೆ ರೇ ಇಂಥವ್ ತಾಬೇಕು ತಾನೆ. ಏನ್ ಎಳೆ ಮಗುವ ಮಗ ಆಗೈತಪ್ಪ.
ಎಲ್ಲ ಮಕ್ಕಳು ತಿನ್ನವು.
ತಮ್ಮನ್ಗಿನ್ನವ ನಾವ್ ಇನ್ನೂ ದುಡ್ಡು ಕೊಟ್ಟಿಲ್ಲ. ಅಲ್ಲಿ ಬತ್ತೀವೇನೋ ಹೊತ್ತಿಗೆ ಅದಕ್ಕೆ ಅಲ್ಲೇ ನಿಂತಿರೋದು ನಾವು.
ಫ್ರೀ ಕೊಡ್ತಾರ ಅವರಿಗೆ.
ತಮ್ಮ ಹೆಂಗೈತೆ
ಚೆನ್ನಾಗೈತೆ, ನೀವ ಕೊಡ್ಸಿರೋದು?
ಮತ್ತೆ? ಲೋ ಕೊಟ್ಕಳ್ಸಿ ನಾನು ಅವಕ್ ದುಡ್ಡ ಅವ್ನ್ ಕದ್ದು ಹೋದ ನಿಮ್ ಶೇಖಣ್ಣ ಮಾವ.
ಓ ಸರಿ ಸರಿ.
ನಿಮ್ ದೋಸ್ತ್ ಗುರುಜಿ.
ಓ ಹೆಚ್ಕೊಂಗಳ್ಳೆ ಅಪ್ಪ, ಕಡಿಮೆ ಊಟ ಮಾಡು. ಮ್ಯಾಕೆ ಒತ್ಕೊ ಬಂದಿರೋದು ಅಕ್ಕಿ ಎಲ್ಲನೂ.
ಬೆಟ್ಟ ಹತ್ತಿರೋದು ಸುಸ್ತಾಗಿದ್ದೀವಿ, ಹೊರತುಂಬ ತಿನ್ಬೇಕು.
ಅಂತ ಇವಾಗ ಜಾತ್ರೆ ಮುಗಿಸ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬೆಟ್ಟನ ಇಳಿಲಿಕ್ಕೆ ಹೊರಟಿದೀವಿ. ಇವಾಗ ಬೆಟ್ಟನ ಇಳಿತಾ ಇದೀವಿ. ಬನ್ನಿ ಇಳಿಯೋಣ, ಹೆಂಗಿದೆ ಎಕ್ಸ್ಪೀರಿಯನ್ಸ್. ಪುರಿ ಖಾರದ ಅಂಗಡಿಗೆ ಬಂದ್ರೆ ವ್ಯಾಪಾರ ಮಾಡೋದಕ್ಕಿಂತ ಜಾಸ್ತಿ ಈ ಥರ ತಗೊಂಡ್ ತಗೊಂಡ್ ತಿನ್ನೋದೇ ಆಗಿರುತ್ತೆ.
ಮಾಲಂಬಿ ಬೆಟ್ಟ.
ಇವಾಗ ಪುರಿ ಖಾರದ್ದು ಕೆಲಸ ಆಯಿತು, ಇಳಿಬೇಕು ಇವಾಗ ಬೆಟ್ಟವ. ಬಿಸಿಲು ತುಂಬ ಇನ್ನ ಇದೆ ಅಂತೂ. ಇವಾಗ ನಮ್ದು ಪವರ್ ಬ್ಯಾಂಕು ಇಲ್ಲ, ಅಲ್ಲಿ ಕೊಟ್ಟೋಗಿದ್ದು ಅಣ್ಣ ಅಂಗಡಿನೇ ಹಾಕಿಲ್ಲ, ಅವರೆಲ್ಲ ಹೋಗಿ ಅವನೇ ಶೆಟ್ಟಿ ಅಣ್ಣ ಎಸ್ಕೇಪು.
ಶೆಟ್ಟಿ ಎಸ್ಕೇಪ್.
ಹ್ಞೂ, ಇಲ್ಲಿ ಹಣ್ಕಾಯಿ ಮಾರ್ತಾ ಇದ್ರು ಅಂದ್ಬಿಟ್ಟು ಪವರ್ ಬ್ಯಾಂಕು ನಾನು ಬ್ಯಾಗು ಕೊಟ್ರೆ ಹಣ್ಕಾಯಿ ಅಂಗಡಿ ಇಲ್ವೇ ಇಲ್ಲ. ಈಗ ಅವರ ಹುಡುಕ್ಬೇಕು. ಇಲ್ಲಿ ಹೇಳ್ದಂಗೆ ಪವರ್ ಬ್ಯಾಂಕು ಅಲ್ಲೆಲ್ಲ ಹೋಗ್ಬೇಕು, ಹಿಡ್ಕೊ ಹೋಗಕ್ ಆಗಲ್ಲ ಅಂದ್ಬಿಟ್ಟು ಸ್ಲಿಪ್ಪರ್ ಇಲ್ಲಿ ಬಿಟ್ಟು ಅಣ್ಣನ ಕೈಲಿ ಪವರ್ ಬ್ಯಾಂಕು ಬ್ಯಾಗು ಕೊಟ್ಟು ಇಲ್ಲಿ ನೋಡಿ ಅಂಗಡಿನೇ ಇಲ್ಲ. ಇವಾಗ ಅವ್ರ ಕಡೆಯವರೊಬ್ಬರಿಗೆ ಫೋನ್ ಮಾಡ್ತಿದ್ದೀವಿ. ಅವ್ರೇನೋ ಮೇಲೆಲ್ಲೋ ಇದಾರಂತೆ. ನಮ್ಮ ಪುನಿ ಅಣ್ಣ ಅವರು ಹೋಗಿದ್ದಾರೆ ಇಸ್ಕೊಬರೋಕ್ಕೆ. ಅಲ್ಲಿವರೆಗೆ ಸ್ವಲ್ಪ ನೆರಳಲ್ಲಿ ರೆಸ್ಟ್ ನಮ್ಮ ಕೆಲಸ. ಅಲ್ಲಿಂದ ಇಳಿಯಕ್ಕೆ ಬಂದು ಅಲ್ವಾ, ಮೇನ್ ಟಾರ್ಗೆಟ್ ಇದ್ದಿದ್ದು ಇದೆ. ಹಿಂಗಿದೆ, ಮಿಸ್ ಆದರೆ ಕೆಳಗಡೆ ಇರ್ತೀವಿ. ಈ ಥರ ದೊಣ್ಣೆ ಹಿಡ್ಕೊಂಡೆಲ್ಲ ಪಾಪ ಇಳಿತಿದ್ದಾರೆ. ಇವಾಗ ಇಲ್ಲಿಂದ ನಾವು ಇಳಿಬೇಕು ಅಂದರೆ ಮಿಸ್ ಆದರೆ ಕಷ್ಟ ಇರೋದ್ರಿಂದ ನಿಧಾನಕ್ಕೆ ಇಳಿಬೇಕು. ಬರ್ಗುಡ್ಕ ಓಡ್ಬೋದಾಗಿತ್ತು ಮರಿಲ್ಲ ಅಂದಿದ್ರೆ. ಆಗಿದ್ದಾಗೋಗ್ಲಿ, ಓಡೇ ಬಿಡೋಣ, ಮಿಸ್ ಆದರೆ ನೋಡ್ಕೊಳ್ಳೋಣ. ನಾನೇ ಬಿದ್ದಿದ್ದೆ ಅಲ್ಲ, ಬೀಳೋದ್ ನೋಡಿ ಎಷ್ಟು ನೆಗಾಡ್ತೀರಾ. ಹಾ, ದೇವ್ರ ದಯಿಂದ ಬೀಳಲ್ರಲ್ಲ ಇವರೆಲ್ಲವ. ಹಾ, ನಾನು ಬೀಳ್ತಾ ಇದ್ದೀನಿ ಅಂದ್ರೆ ನೆಗಾಡ್ತೀರಲ್ಲ ಜನ ನೀವು. ಇರ್ಲಿ. ಅಂತೂ ಒಂದು ಹಂತಕ್ಕೆ ಬೆಟ್ಟನ ಹತ್ತಿ ಇಳಿದು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ. ಇನ್ನೇನ್ ಬೈಕ್ ಹತ್ರ ಇದೆ, ಆರಾಮಾಗಿ ಹೋಗೋದು. ನೋಡು, ಮುಂದಾರ್ದಲ್ಲಿ ಇತ್ಕತ್ತೀನಿ.
ಸಂಕ್ರಾಂತಿ.
ಆರಾಮ. ಸಂಕ್ರಾಂತಿ, ಶಿವರಾತ್ರಿ
ಎಲ್ಲ ನಿಮ್ಮ ನೋಡ್ಕೊಂಡ್ ಮಾತಾಡ್ಸ್ಕೋಗೋಣ ಅಂತ.
ನೋಡು, ಬೇಕಾದ್ರೆ ಇಲ್ಲಿ ನಿಂತ್ಕತ್ತೀನವ್ವ. ಏ ಹಿಂದ್ಗಡೆ ಬರ್ತಾವ್ರೆ, ಕ್ಯಾಮ್ರಾನೇ ಆನ್ ಮಾಡಿಲ್ಲ ಅವರು. ವ್ಲಾಗ್ ಮಾಡ್ತೀನಿ ಅಂತ ಅವರು ಹಾಯ್ ಬೇರೆ ಮಾಡ್ತಿದ್ದಾಳೆ.
ನಾವು ಬೈಕ್ ನಿಲ್ಲಿಸಿ ಜಾಗಕ್ಕೆ ನಾವು ಸಹ ಓಡ್ತಾ ಓಡ್ತಾ ಬರ್ತಾ ಇದ್ದೀವಿ. ಫೈನಲಿ ಬಂದಿದ್ದೀವಿ. ಅವ್ರನ್ನೆಲ್ಲ ಹಿಂದೆ ಹಾಕಿ ನಾವು ಬಂದಾಯಿತು. ನಮ್ಮ ಬೈಕ್ ಬಂದು ಎಲ್ಲಿದೆಯಪ್ಪ ಅಂದರೆ ಅಲ್ಲಿದೆ. ಬನ್ನಿ ಇವಾಗ. ಬೇಕಾ ಇವೆಲ್ಲವಾ? ಬೇಕಾ ಇದೆಲ್ಲವಾ? ಅಲ್ಲಿ ಪೊಲೀಸ್ ಹಿಡಿತಾವ್ರೆ. ಬೇಡ ಬಾ, ಬೇಡ ಬಾರೋ ಅಣ್ಣ ಅಂತೂ ಬಂದಾಯಿತು. ಇನ್ನೊಂದು ಕೆಲಸ, ಮಜ್ಜಿಗೆ ಕೊಡ್ತಿದ್ದಾರೆ ಪುಸ್ಕಟ್ಟೆ. ಇನ್ನೊಂದು ಲೋಟ ಕುಡಿದು ನನ್ನ ಬೈಕ್ ಹತ್ತೋಣ ಬನ್ನಿ. ಇವಾಗ ಮಜ್ಜಿಗೆ ಕೊಡ್ತಾನೆ ಇದ್ದಾರೆ ಜನ, ಇನ್ನೂ ಇದ್ದಾರೆ ಇದ್ದಾರೆ ಇದ್ದಾರೆ. ಏನೇ ಆಗಲಿ ನಿಜವಾಗ್ಲೂ ಖುಷಿ ಆಗುತ್ತೆ. ಎಷ್ಟು ಜನ ಫಾಲೋವರ್ಸ್ ಮಾತಾಡ್ಸಿದ್ದಾರೆ ಅಂತಂದರೆ ನನ್ನ ಪ್ರಕಾರ ಒಂದು 15 to 20% ಇಲ್ಲಿ ಮಾತಾಡ್ಸಿದ್ದಾರೆ. ಹಿಂಗೆ ಲೋಟನ ತಗೊಂಡು ಬಂದು ಇವ್ರ ಹತ್ರ ಹಿಡಿದ್ರೆ ಹಿಂಗೆ ಒಟ್ಟು ತುಂಬ ಲೊಜ್ಜೆ ಹಾಕ್ಕೊಡ್ತಾರೆ. ಅದಾದಮೇಲೆ ಹಿಂಗೆ ಕುಡಿಬೇಕು.
ಮತ್ತೆ ಎರಡನೇ ಟ್ರಿಪ್ ಕುಡಿತಿದ್ದೀನಿ ಅಂತ ಹಾಕಿ.
ಎರಡನೇ ಟ್ರಿಪ್ಪೇ ಪುಸ್ಕಟ್ಟೆದು. ಎರಡನೇ ರೌಂಡು ಮಜ್ಜಿಗೆ ಕುಡ್ಕೊಂಡು ಇವಾಗ ಫೈನಲ್ ಆಗಿ ಗಾಡಿ ಹತ್ರ ಬಂದಿದ್ದೀವಿ. ಮಜ್ಜಿಗೆ ಕುಡ್ದಾಯ್ತು, ಹೊರಡೋದು ಅಷ್ಟೇ ಇವಾಗ ನಮ್ಮ ಕೆಲಸ. ಅಂತೂ ನಮ್ಮ ಬೈಕ್ ಇವಾಗ ಬಂದು ಫೈನಲ್ ಆಗಿ ಒಂದು ಟಾಟಾ ಮಾಡಿ ಎಲ್ಲರಿಗೂ. ನನ್ನ ಪವರ್ ಬ್ಯಾಂಕ್ ಇದ್ರೊಳಗೆ ಐತಲ್ಲ, ಸ್ವೀಟು ನಮ್ಮ ಕೈಲಿದೆ, ಹೋಗೋವರೆಗೂ ತಿನ್ನೋಣ, ಖಾಲಿ ಆಗೋದ್ಮೇಲೆ ನೋಡೋಣ.
ಆಯ್ತಾ?
ಎಸ್ ರೈಟ್ ಎಸ್ ಅಂತೂ ಇವಾಗ ಹೊಟ್ಟೆನೂ ಭಾರ ಆಗಿದೆ, ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಮನ್ನಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಗಂಟೆನ ಜೋರಾಗಿ ಹೊಡೀರಿ.